ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ದಿನಚರಿ ಪುಸ್ತಕವನ್ನು ಬರೆಯಿರಿ. ದಿನಚರಿ ಪುಸ್ತಕವನ್ನು ಬರೆಯಿರಿ. ಎಷ್ಟು ಜನ ಬರಿತಾ ಇದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ಹಾಕಿ ಬರಿತಾ ಇದ್ದರೆ. ಓಕೆ, ನಾನು ಬರಿತಾ ಇದ್ದೆ ಸ್ಕೂಲಲ್ಲಿ. ನಮ್ಮಮ್ಮ ಸಡನ್ನಾಗಿ ಬಂದುಬಿಟ್ಟು ಯಾಕೆ ಇವ್ರ ಜೊತೆ ಜಗಳ ಆಡಿದ್ಯಾ ಅಂತ ಕೇಳಿದ್ರು. ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂದೆ. ನೀನು ಬುಕ್ಕಲ್ಲಿ ಬರ್ದಿದ್ದಲ್ಲ ನೋಡಿದೆ ಅಂದರು. ಮೇ ಬಿ ಅವತ್ತೇ ಲಾಸ್ಟ್ ಅನಿಸುತ್ತೆ, ನಾನು ಮತ್ತೆ ಬುಕ್ ಬರೆಯೋಕ್ಕೆ ಹೋಗಲಿಲ್ಲ. ಬಟ್ ಡೆಫಿನೆಟ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬುಕ್ಕನ್ನ ಓದೋಕ್ಕೆ ಶುರು ಮಾಡಿದಾಗ ಇಲ್ಲ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಲಾಕ್ ಮಾಡಿ ಇಡ್ತೀನಿ. ಬರೆಯೋದ್ರಿಂದ ಏನು ಯೂಸು, ಯಾಕೆ ಬರಿಬೇಕು, ಎಷ್ಟು ಇಂಪಾರ್ಟೆಂಟು, ನಮ್ಮ ಲೈಫ್ ಎಷ್ಟು ಇಂಪಾರ್ಟೆಂಟು ಆ್ಯಂಡ್ ಇದು ಹೇಗೆ ನಮಗೆ ವರ್ಕ್ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಡೈಲಿ ನಾವು ಬುಕ್ಕನ್ನು ಬರೆಯೋದು, ಓಕೆ, ಡೇ ಟು ಡೇ ಬರೆಯೋದು. ಒಂದು ದಿನಚರಿ ಪುಸ್ತಕವನ್ನು ನಾವು ಇಟ್ಕೊಳ್ಳೋದು ನಮ್ಮ ವೈಯಕ್ತಿಕ ಅಭಿವೃದ್ಧಿಗೆ ಪ್ರಾರಂಭಿಕ ಕಾರ್ಯವಾಗಿದೆ. ನಮ್ಮ ಪರ್ಸ್ನಲ್ ಗ್ರೋತಿಗೆ, ನಮ್ಮ ಇನ್ನರ್ ಗ್ರೋತಿಗೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಮೊದಲನೇ ಸ್ಟೆಪ್, ದಿನಚರಿ ಪುಸ್ತಕವನ್ನು ನಾವು ಮೇಂಟೈನ್ ಮಾಡೋದು. ನಮ್ಮ ದಿನನಿತ್ಯದ ಅನುಭವಗಳನ್ನು ಬರೆಯೋದ್ರಿಂದ ನಾವು ಎಷ್ಟೋ ಪಾಠಗಳನ್ನು ಕಲಿತೀವಂತೆ. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಏನೋ ನಡೆದಿರುತ್ತೆ, ರಾತ್ರಿ ಅದನ್ನು ಬರಿಬೇಕಾದ್ರೆ ನಮಗೆ ಸುಮಾರು ವಿಚಾರಗಳಲ್ಲಿ ನಾನು ಹಿಂಗೆ ಮಾಡಬಾರ್ದಿತ್ತು ಅಂತಲೂ ಅನಿಸುತ್ತೆ, ಓ ನಾನಿಲ್ಲಿ ಹೀಗೆ ಹೇಳ್ಬೋದಿತ್ತಲ್ಲ ಅಂತಲೂ ಅನಿಸುತ್ತೆ. ಬರಿಬೇಕಾದ್ರೆ ನಮಗೆ ಒಂದು ಪಾಠ ಸಿಗತ್ತೆ. ಅಂದರೆ ಅವತ್ತಿಂದ ಅವತ್ತೇ ಲರ್ನಿಂಗ್ ಆಗಿಬಿಡುತ್ತೆ. ಯಾರೋ ಬರೆದಿರೋದು ಓದಿ ಕಲಿಯೋದಲ್ಲ, ನಾನೇ ನನ್ನ ಜೀವನನ ಬರ್ಕೊಂಡು ಕಲಿಯುವಂಥದ್ದು. ಓಕೆ, ಸೊ ಹೆಚ್ಚು ಆತ್ಮ ಅರಿವು, ಆತ್ಮಜ್ಞಾನ ಹೆಚ್ಚಾಗತ್ತೆ. ಅಂದರೆ ಸೆಲ್ಫ್ ಅರಿವು ಕೂಡ ನಮಗೆ ಹೆಚ್ಚಾಗತ್ತೆ ಆ್ಯಂಡ್ ಸೋಲ್ ಅರಿವು ಕೂಡ ನಮಗೆ ಹೆಚ್ಚಾಗತ್ತೆ, ಜ್ಞಾನ ಹೆಚ್ಚಾಗತ್ತೆ. ತಪ್ಪುಗಳನ್ನು ನಾವು ಕಡಿಮೆ ಮಾಡೋದಕ್ಕೆ ಇದು ಒಂದು ಹೆಲ್ಪ್ ಮಾಡುತ್ತೆ. ತಪ್ಪುಗಳನ್ನು ಕಡಿಮೆ ಮಾಡೋಕ್ಕೆ. ಯಾಕೆ ನಾವು ಬರಿಬೇಕಾದ್ರೇ ನಮಗೇನು ಅನಿಸುತ್ತೆ, ಏನಾದರೂ ತಪ್ಪು ಮಾಡಿದರೆ ಅದನ್ನು ನಾವೇನಾದ್ರು ತಪ್ಪು ಮಾಡಿರ್ತೀವಿ, ಅದು ಬರಿಬೇಕಾದ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಇದು ತಪ್ಪು ಅಂತ. ಈ ಜಾಗದಲ್ಲಿ ನಾನು ಇನ್ನೇನು ಮಾಡ್ಬೋದಿತ್ತು ಅಂತ ಸೆಲ್ಫ್ ರಿಯಲೈಸೇಷನ್, ಸೆಲ್ಫ್ ಅನಲೈಸೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಮಗೆ ಹೆಂಗೆ ಫೀಲ್ ಆಗುತ್ತೆ, ಓ ಇಲ್ಲಪ್ಪ ಅಟ್ಲೀಸ್ಟ್ ನಾಳೆಯಿಂದ ನಾನು ಇದನ್ನು ಮಾಡಬಾರ್ದು ಅಂತನಾದರೂ ಅನಿಸುತ್ತೆ. ಹಾಗಾಗಿ ತಪ್ಪುಗಳು ಕಡಿಮೆ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಅಂದರೆ ಒಂದು ವೈಯಕ್ತಿಕ ಅಭಿವೃದ್ಧಿಗೆ ಇದು ತುಂಬ ಇಂಪಾರ್ಟೆಂಟು. ಪಾಠನ ನಾವು ಕಲಿತೀವಿ, ಇದರಿಂದ ಆತ್ಮಜ್ಞಾನ ಹೆಚ್ಚಾಗುತ್ತೆ, ತಪ್ಪುಗಳನ್ನು ನಾವು ಕಡಿಮೆ ಮಾಡ್ತೀವಿ ಆ್ಯಂಡ್ ಕೆಲವೊಂದು ಜೀವನದ ಸ್ಪಷ್ಟತೆ ಕಡೆಗೆ ನಾವು ಹೋಗ್ತೀವಿ, ಸ್ಪಷ್ಟವಾಗಿರೋದನ್ನು ತಿಳ್ಕೊಳ್ತಾ ಹೋಗ್ತೀವಿ. ನಮ್ಮ ಜೀವನದಲ್ಲಿ ವ್ಯಾಲ್ಯೂ ಏನು, ಮೌಲ್ಯಗಳೇನು ಅನ್ನೋದು ನಮಗೆ ಜಾಸ್ತಿ ಅದ್ರ ಮೇಲೆ ಫೋಕಸ್ ಮಾಡೋದಕ್ಕೆ ನಾವು ಬರೆದಿರೋ ಬುಕ್ಕೆ ನಮಗೆ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ದಿನ ನಾವು ಬುಕ್ಕನ್ನು ಬರೆಯೋದ್ರಿಂದ ನಮ್ಮ ಅಂತರಂಗ ಸಂಭಾಷಣೆ ಆಗುತ್ತೆ. ನಾವು ಹೋಲ್ ಡೇ ಬೇರೆಯವ್ರ ಜೊತೆ ಮಾತಾಡ್ತಾ ಇರ್ತೀವಿ, ಆದರೆ ಬುಕ್ಕನ್ನು ಬರಿಬೇಕಾದ್ರೆ ನಾವು ನಮ್ಮ ಜೊತೆ ಮಾತಾಡ್ಕೊಳ್ತೀವಿ. ಅದು ಬರಿಬೇಕಾದ್ರೆ ನಾವು ಮಾತಾಡ್ಕೊಂಡು ಬರಿತಾ ಇರ್ತೀವಿ, ನಮ್ಮ ಮನಸ್ಸಲ್ಲಿ ಅದ್ರ ಬಗ್ಗೆ ಯೋಚನೆ ಬರ್ತಾ ಇರುತ್ತೆ. ನಾನು ನನ್ನ ಬರವಣಿಗೆ ಜೊತೆ ಸಂಭಾಷಣೆ ಮಾಡ್ತಾ ಇರ್ತೀನಿ, ಅಂದರೆ ನಾನು ನನ್ನ ಜೊತೆಗೆ ಸಂಭಾಷಣೆ ಮಾಡ್ತಾ ಇರ್ತೀನಿ. ಅಂತರಂಗದ ಸಂಭಾಷಣೆ ಹೆಚ್ಚಾಗತ್ತೆ. ಮೀ ಟೈಮ್ ಅಂತ ಕರಿತೀವಿ, ಅಂದರೆ ನಮಗೆ ನಾವು ಸಮಯ ಕೊಟ್ಕೊಳ್ಳೋದು, ಅದು ನಮಗೆ ಬುಕ್ಕನ್ನು ಬರೆಯೋದ್ರಿಂದ ಕೂಡ ಆಗತ್ತೆ. ಸೊ ನಾವು ಸೆಲ್ಫ್ ಟೈಮ್ನ ಕೊಟ್ಕೋಬೋದು. ಗಾಢವಾಗಿ ಆಲೋಚನೆಗಳನ್ನು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಸ್ಪಷ್ಟವಾಗಿ ಆಲೋಚನೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಿಂದೆ ಮಾಡಿರುವಂಥ ತಪ್ಪನ್ನು ಮತ್ತೆ ಮಾಡದೇ ಇರೋ ಹಾಗೆ ತಿಳುವಳಿಕೆಯನ್ನು ಕೊಡುತ್ತೆ. ಹಾಗೆ ಮುಖ್ಯವಾದ ವಿಚಾರಗಳನ್ನು ನಾವು ಬರೆದಿಡೋದ್ರಿಂದ ಮುಂದೆ ಒಂದು ದಿನ ಆ ಬುಕ್ಕನ್ನು ನಾವು ಒಂದು ಸಲ ಓದೋದ್ರಿಂದ, ಫಾರ್ ಎಕ್ಸಾಂಪಲ್ ಒಂದು ವರ್ಷ ಬರೆದು ಒಂದಿನ ಕೂತ್ಕೊಂಡು ಆ ಬುಕ್ಕನ್ನೆಲ್ಲ ಆ ಪೇಜ್ನೆಲ್ಲ ತಿರುಗಿಸ್ತಾ ಮಾಡೋದ್ರಿಂದ ಒಂದು ವರ್ಷದ ಲರ್ನಿಂಗ್ಸ್ ನನಗಾಗತ್ತೆ. ಯಾವ ಹಂತದಿಂದ ಯಾವ ಹಂತಕ್ಕೆ ನಾನು ಬೆಳೆದಿದ್ದೀನಿ, ಜ್ಞಾನದಲ್ಲೋ, ಆಧ್ಯಾತ್ಮದಲ್ಲಿ, ಪರ್ಸ್ನಲಿ, ಲೈಫಲ್ಲಿ, ಯಾವ ಗುಣಮಟ್ಟ ಅಂದರೆ ವೃತ್ತಿಯಲ್ಲಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಆಧ್ಯಾತ್ಮದಲ್ಲಾಗಿರ್ಬೋದು, ಜೀವನದ ಮುಖ್ಯವಾದಂಥ ಅಂಶಗಳಲ್ಲಿ ನಾನು ಎಲ್ಲಿಂದ ಎಲ್ಲಿಗೆ ಬೆಳೆದಿದ್ದೀನಿ ಅಂತ ಗೊತ್ತಾಗೋದು ನನ್ನ ಬುಕ್ಗಳನ್ನು ನೋಡಿಕೊಂಡಾಗ. ಸೊ ಲಾಸ್ಟ್ ಫಾರ್ ಎಕ್ಸಾಂಪಲ್ ಹೇಗೆ ಇದನ್ನು ತಿಳ್ಕೊಬೋದು ಅಂತ ಬಂದಾಗ, ಲಾಸ್ಟ್ ಒಂದು ಇಯರ್ ಬ್ಯಾಕು ನಾನೇನೋ ಒಂದು ಬರೆದಿರ್ತೀನಿ, ನೆಗೆಟಿವ್ ಆಗಿ ಯಾರನ್ನೋ ಬೈದಿರ್ತೀನಿ. ಈ ಒಂದು ವರ್ಷ ಆದಮೇಲೆ ಆ ಬೈಯೋದು ನನಗೆ ಕಡಿಮೆ ಆಗಿರುತ್ತೆ ಅಥವಾ ಕೋಪ ಕಡಿಮೆ ಆಗಿರುತ್ತೆ, ಏನೋ ಒಂದು ಆಗಿರುತ್ತೆ. ಆಗ ನನಗೆ ಗೊತ್ತಾಗುತ್ತೆ ನಾನು ಎಲ್ಲಿಂದ ಎಲ್ಲಿವರೆಗೂ ಡೆವಲಪ್ ಆಗಿದ್ದೀನಿ. ನನಗೆ ಈ ಏನು ನನ್ನ ಮೊದಲನೇ ಸಂಬಳ 50,000 ಸಿಕ್ತು ಅಂತ ಬರೆದಿರ್ತೀನಿ. ಸೊ ಈ ವರ್ಷದಲ್ಲಿ ನಾನು ಈ ಸಲ ಫಿನಾನ್ಷಿಯಲಿ ಗ್ರೋ ಆಗಿದ್ದೀನಿ, ಲೈಕ್ ನಾನು 1 ಲ್ಯಾಕ್ ಅರ್ನಿಂಗ್ ಮಾಡ್ತಾ ಇದ್ದೀನಿ ಅಂತ ಬರಿತೀನಿ. ಸೊ ನಾನು ವೃತ್ತಿಯಲ್ಲೂ ಕೂಡ ನಾನು ಎಷ್ಟು ಗ್ರೋ ಆಗಿದ್ದೀನಿ ಅನ್ನೋದು ತಿಳ್ಕೊಬೋದು. ಒಂದು ರೀತಿ ನಮಗೆ ಅದು ಯಶಸ್ಸನ್ನು ಪಡ್ಕೊಳ್ಳೋದಕ್ಕೆ ಉತ್ಸಾಹ ಕೊಡುತ್ತೆ, ಪ್ರೋತ್ಸಾಹ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ದಿನಚರಿ ಪುಸ್ತಕನ ನಾವು ಇಟ್ಕೊಳ್ಳೋದ್ರಿಂದ ನಮ್ಮ ಕಲ್ಪನಾ ಶಕ್ತಿ ಕೂಡ, ನಮ್ಮ ಕಲ್ಪನೆ ಕೂಡ ವಿಸ್ತಾರವಾಗುತ್ತೆ. ಆ್ಯಂಡ್ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಕನಸುಗಳನ್ನು ಒಂದು ಖಾಸಗಿ ಸ್ಥಳದಲ್ಲಿ ಲಾಕ್ ಮಾಡಿ ಇಡೋ ಥರ ಬುಕ್ಕು. ಅಂದರೆ ನಮ್ಮ ಡ್ರೀಮ್ಸ್ನ ಹೇಳೋಕ್ಕಾಗಲ್ಲ, ಇವತ್ತು ನನಗೆ ಈ ಥರ ಅಂದ್ಕೊಂಡೆ, ಇವತ್ತು ನಾನು ಈ ಆಲೋಚನೆ ಮಾಡಿದೆ, ಸೊ ಇವತ್ತಿದು ನಾನು ಇವತ್ತು ಈ ಕೆಲಸ ಮಾಡಿದೆ, ಈ ರೀತಿ ಬರೆಯೋದ್ರಿಂದ ಎಷ್ಟೋ ನಮ್ಮ ಕನಸುಗಳನ್ನು ಬರ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್, ಇವತ್ತು ನಾನು ಒಬ್ಬರ ಮನೆಗೆ ಹೋಗಿದ್ದೆ, ಅವ್ರ ಮನೆಗೆ ಹೋದಾಗ ಈ ಥರದ ಮನೆ ನಾವು ಕಟ್ಟಿಸ್ಬೇಕು ಅಂದ್ಕೊಂಡೆ, ಬರಿತೀವಿ. ಸೊ ಕನಸುಗಳನ್ನು ಒಂದು ಖಾಸಗಿ ಸ್ಥಳದಲ್ಲಿ ನಾವು ಇಟ್ಟಂಗೆ. ಸೊ ಇವೆಲ್ಲ ಕೂಡ ನಮಗೆ ಹೆಚ್ಚು ಪ್ರೋತ್ಸಾಹ ಕೊಡುತ್ತೆ ಜೀವನದಲ್ಲಿ ಬದುಕೋದಕ್ಕೆ, ಎಲ್ಲ ವ್ಯಾಲ್ಯೂ ಆ್ಯಡ್ ಇವೆಲ್ಲ.
ನನಗೆ ದಿನಚರಿ ಪುಸ್ತಕ ಅನ್ನೋದು ಡೈರಿ ಅಲ್ಲ. ಡೈರಿ ಅಂದರೆ ಅವತ್ತಿನ ಸಂಗತಿಗಳನ್ನು ದಾಖಲೆ ಇಡೋದು, ದಾಖಲೆ ಇಡೋದು ಡೈರಿ. ಓಕೆ, ಒಂದು ಡೈರಿ ಮೇಂಟೈನ್ ಮಾಡಿ ಅಂತಾರೆ, ಅಂದರೆ ಅಟೆಂಡೆನ್ಸ್ ಎಲ್ಲ ಮೇಂಟೈನ್ ಮಾಡ್ತೀವಲ್ಲ ಹಾಗೆ ದಾಖಲೆ ಅದು. ದಿನಚರಿ ಪುಸ್ತಕ ಅನ್ನೋದು ದಾಖಲೆ ಮಾಡುವಂಥದ್ದಲ್ಲ, ವಿಶ್ಲೇಷಣೆ ಮಾಡುವಂಥದ್ದು, ಮೌಲ್ಯೀಕರಿಸುವಂಥದ್ದು. ಅಂದರೆ ಅದನ್ನು ಇನ್ಡೀಪಾಗಿ ಹೋಗೋದು, ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಪುಸ್ತಕದಲ್ಲಿರುತ್ತೆ. ಸೊ ದಿನಚರಿ ಪುಸ್ತಕಗಳನ್ನು ಬರೆಯೋದ್ರಿಂದ ನಾವೇನು ಮಾಡಿದ್ದೀವಿ, ಏನು ಮಾಡಬೇಕಿತ್ತು, ಏನು ಮಾಡಬಾರ್ದಿತ್ತು, ಏನು ಮಾಡ್ಬೋದು, ಏನು ಕಲಿಬೇಕು, ಏನು ಕಲಿಬಾರ್ದಿತ್ತು ಅನ್ನೋದು ನಮಗೆ ತಿಳುವಳಿಕೆ ಬರುತ್ತೆ. ನಮ್ಮ ತಿಳುವಳಿಕೆಯಲ್ಲಿ ಉತ್ತೇಜನ ಸಿಗುತ್ತೆ. ನಮ್ಮ ಭವಿಷ್ಯದಲ್ಲಿ ಹೆಚ್ಚು ಯಶಸ್ಸಿನ ಸುಭದ್ರತೆಯನ್ನು ನಮಗಿಲ್ಲಿ ಕೊಡುತ್ತೆ. ಪೂರ್ವ ಸಿದ್ಧತೆ ನಮ್ಮ ಸಕ್ಸಸ್ಗೆ ಇದು ಒಂದು ಸ್ಟೆಪ್ಪು. ಯಾಕೆ ಅಂತಂದರೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂದರೆ ನಾವು ನಮ್ಮ ಜೊತೆಗೆ ಜಾಸ್ತಿ ಮಾತಾಡಬೇಕು. ಸೊ ಇದು ನಮ್ಮ ಡೈರಿ ಬರೆಯೋದ್ರಿಂದ ನಾವು ನಮ್ಮ ಜೊತೆಗೆ ಹೆಚ್ಚು ಮಾತಾಡ್ದಂಗಾಗತ್ತೆ. ಹಾಗೆ ಒಂದು ಸೈಂಟಿಫಿಕ್ ರಿಸರ್ಚ್ ಮಾಡಿದ್ದಾರೆ. ಅದೇನೆಂದರೆ ಒಂದು ದಿನದಲ್ಲಿ 15 ನಿಮಿಷಗಳ ಕಾಲ ನಮ್ಮ ದಿನಚರಿ ಪುಸ್ತಕಗಳನ್ನು ಬರೆಯೋದ್ರಿಂದ ನಮ್ಮ ಆರೋಗ್ಯ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತಂತೆ. ಅಂದರೆ ಇಮ್ಯುನಿಟಿ ಸಿಸ್ಟಮ್ ಜಾಸ್ತಿ ಆಗತ್ತಂತೆ ನಾವು ದಿನಚರಿ ಬುಕ್ಕನ್ನು ಬರೆಯೋದ್ರಿಂದ. ಹೇಗೆ ಅಂತ ಬಂದಾಗ ಇದು ವೈದ್ಯಕೀಯ ಸಂಶೋಧನೆಯಿಂದ ಗೊತ್ತಾಗಿದೆಯಂತೆ. ಹೆಂಗೆ ಅಂತ ಅಂದರೆ ಎಷ್ಟೊಂದು ಎಮೋಷನ್ಸ್ ನಾವು ಹೊರಗಡೆ ಹಾಕೋಕ್ಕಾಗಲ್ಲ. ಯಾರಿಗೋ ಬೈಬೇಕಿರುತ್ತೆ, ನಂಗೆ ಬೈಯೋಕ್ಕಾಗಲ್ಲ, ಏನೋ ಹೇಳಬೇಕಿರುತ್ತೆ, ಹೇಳೋಕ್ಕಾಗಲ್ಲ. ಆ ಎಮೋಷನ್ಸ್ನೆಲ್ಲ ಹಾಗೇ ಹಿಡ್ದಿಟ್ಬಿಟ್ಟಿರ್ತೀವಿ. ಸೊ ನಾವು ಆ ಪುಸ್ತಕಗಳನ್ನು ಬರೆಯೋದ್ರಿಂದ ನಮ್ಮ ಎಲ್ಲ ಎಮೋಷನ್ಸ್ನ ಬುಕ್ಕಿಗೆ ಹಾಕ್ತೀವಿ. ಏನೇನೇನೇನು ಅನಿಸುತ್ತೆ, ನನಗೆ ಹಿಂಗೆ ಅನ್ಸುತ್ತೆ ಇವತ್ತು, ನನಗೆ ಹಿಂಗೆ ಮಾಡ್ಬೇಕು ಎಲ್ಲನೂ ಬರೆದಿರ್ತೀವಿ. ಸೊ ಎಮೋಷನ್ಸ್ನೆಲ್ಲ ಹೊರಗಡೆ ಹಾಕೋದ್ರಿಂದ ಡೇ ಟು ಡೇ ನಾನು ಅದನ್ನು ಮಾಡೋದ್ರಿಂದ ನನ್ನ ಭಾವನೆಗಳಲ್ಲಿ ಏನಾದರೂ ನೆಗೆಟಿವ್ಸ್ ಇದ್ದರೆ ಅದು ಬುಕ್ಕಿಗೆ ಬರ್ದಾಯಿತು. ಸೊ ಹೊರಗಡೆ ಬಂತು, ಎಮೋಷನ್ಸ್ ಹೊರಗೆ ಬಂತು. ಸೊ that ನಾನು ಫ್ರೀ ಆದೆ, ಫೀಲಿಂಗ್ಸಲ್ಲಿ ಫ್ರೀ ಆದೆ, ಎಮೋಷನ್ಸಲ್ಲಿ ಫ್ರೀ ಆದೆ, ಹೆಲ್ತಲ್ಲಿ ನನಗೆ ಆರಾಮ್ ಅನ್ನಿಸ್ತು. ಇವಾಗ ಯಾರ ಹತ್ರನಾದರೂ ನಾವು ಹೇಳಬೇಕು, ಯಾವುದೋ ಒಂದು ವಿಚಾರ ಮನಸ್ಸಲ್ಲಿ ರಹಸ್ಯ ಇಟ್ಕೊಂಡಿರ್ತೀವಿ, ಅದನ್ನು ನಾವು ಯಾರಿಗಾದ್ರೂ ಹೇಳಿದಾಗ ಎಷ್ಟು ರಿಲೀಫ್ ಆಗುತ್ತೆ ಅಲ್ವಾ? ಸೊ ಹಾಗೆ ಬುಕ್ಕಲ್ಲಿ ಹೇಳೋದ್ರಿಂದ ನಮಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಆರೋಗ್ಯ ಸುಧಾರಣೆ ಆಗುತ್ತೆ, ಮಾನಸಿಕ ಆರೋಗ್ಯ ಚೆನ್ನಾಗಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಸೊ ಮೆಂಟಲಿ ನಾವು ಆರಾಮಾದಾಗ ಅಫ್ಕೋರ್ಸ್ ಎಲ್ಲ ಕಡೆಯಿಂದನೂ ಕೂಡ ನಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ. ಫೈನಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ನಿಮ್ಮ ಜೀವನವು ಯೋಚಿಸುವಂಥದ್ದು, ಯೋಗ್ಯವಾಗಿ ಯೋಚಿಸುವಂಥದ್ದು, ಹಾಗಾಗಿ ಯೋಗ್ಯವಾಗಿ ಯೋಚನೆ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನಾವೇನು ತಿಳ್ಕೊಬೇಕು ಅಂದರೆ ವೆರಿ ಸಿಂಪಲ್, ನಾವೆಲ್ಲರೂ ಕೂಡ ಒಂದು ಡೈರಿ ಇಡೋಣ. ಡೈರಿ ಅಂದರೆ ಟು do list ಮಾಡೋದಕ್ಕೆ ಅಲ್ಲ, ಟು do ಲೈಫ್ನ ನಾವು ಡಿಸ್ಕಸ್ ಮಾಡೋದಕ್ಕೆ, ನಮ್ಮ ಜೀವನನ ನಾವೇ ಡಿಸ್ಕಸ್ ಮಾಡ್ಕೊಳ್ಳೋದಕ್ಕೆ ದಿನಚರಿ ಪುಸ್ತಕನ ಇಟ್ಕೊಳ್ಳೋಣ. ಯಾರಿಗೂ ಕಾಣದೆ ಇಟ್ಕೊಳ್ಳೋಣ, ಹುಷಾರಾಗಿ ಇಟ್ಕೊಳ್ಳೋಣ, ನಾವದನ್ನು ಓದೋಣ, ನಾವದನ್ನು ತಿಳ್ಕೊಳ್ಳೋಣ, ಸಾಕಷ್ಟು ಕಲಿಯೋಣ ಆ್ಯಂಡ್ ಹೆಲ್ದಿಯಾಗಿರೋಣ, ಮೆಂಟಲಿ ಎಮೋಷ್ನಲಿ ಫಿಟ್ ಆಗಿರೋಣ. Thank you.